ಕೌರವರಾಟಕ್ಕೆ ಅವರ ಹೋರಾಟಕ್ಕೆ ಹೋರಾಟಕ್ಕೆ ಯಡಿಯೂರಪ್ಪನವರ ಹೋರಾಟಕ್ಕೆ ಸದಾನಂದ ಗೌಡರ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ನಿಮ್ಮ ಗಮನಕ್ಕೆ ಅಂದ್ರೆ ಕರ್ನಾಟಕ ಸರ್ಕಾರ ಅನುಷ್ಠಾನಕ್ಕೆ ತಂದಿರತಕ್ಕಂಥ ಕರ್ನಾಟಕದ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನ ಎರಡ್ ಸಾವಿರದ ಇಪ್ಪತ್ತೈದು ಇದನ್ನ ವಿಧೇಯಕನ ಇವತ್ತು ಅಂಗೀಕಾರ ಮಾಡಿದ್ದಾರೆ ಆದರೆ ಇದು ಜನ ವಿರೋಧಿ ಕಾನೂನಾಗಿದೆ ಹಿಂದಿರುಗಿಸಬೇಕು ಅಂತಕ್ಕಂಥ ಮನವಿನ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಾರ್ವಜನಿಕರ ಒಡಗೂಡಿ ನಾವು ಇದನ್ನು ಕೊಡ್ತಾ ಇದೀವಿ ಕರ್ನಾಟಕ ರಾಜ್ಯ ದ್ವೇಷ ಭಾಷಣದ ದ್ವೇಷ ಅಪರಾಧ ಪ್ರತಿಬಂಧಕ ಕಾಯ್ದೆಯನ್ನ ಇವತ್ತು ವಿಧೇಯಕವನ್ನ ತಂದಿದೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನ ವಿರುದ್ಧವಾದಂತಹ ಒಂದು ಕಾಯ್ದೆ ಕಳೆದ ಎಪ್ಪತ್ತೆಂಟು ವರ್ಷಗಳು ರಾಜ್ಯದಲ್ಲಿ ದೇಶದಲ್ಲಿ ಅಧಿಕಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇಂಥ ಹೀನ ಸ್ಥಿತಿ ಬರಬಾರ್ದಾಯಿತು ಒಂದು ಪ್ರತಿಪಕ್ಷ ಸಾರ್ವಜನಿಕರು ಮಾಧ್ಯಮದ ಮಿತ್ರರು ಯಾವ್ದಾದ್ರು ವಿಚಾರಗಳನ್ನ ಮಾತಾಡಿದಾಗ ದ್ವೇಷ ಭಾಷಣ ಅಂತೇಳಿ ಕಂಪ್ಲೀಟ್ ಮಾಡಿ ಅದಕ್ಕೆ ಯಾವುದೇ ರೀತಿಯಾದಂಥ ಕಾನೂನನ್ನು ಸಾವಿರ ರೂಪರೇಷೆಗಳನ್ನ ಮಾಡಿದೆ ಇವತ್ತು ಏಕಾಏಕಿ ಕಾನೂನನ್ನು ತಂದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರು ವರ್ಷವರ ನೇತೃತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಹೋರಾಟವನ್ನು ಮಾಡ್ತಾ ಇದ್ದೀವಿ ಇದು ಹಿಂದೆ ಕಾಂಗ್ರೆಸ್ ಇದಕ್ಕೆ ಹೊಸ್ದಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೈದನೇಸ್ವೀದಲ್ಲೂ ಸಹ ರಾಜ್ಯ ದೇಶದ ಜನರ ಮೇಲೆ ತುತ್ತು ಪರಿಸ್ಥಿತಿಯನ್ನು ಏರಿ ಅವರ ಅಧಿಕಾರವನ್ನು ಉಳಿಸ್ಕೊಳಕೋಸ್ಕರ ಅವತ್ತು ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ರೀತಿಯಾದಂಥ ಕಾಯ್ದೆಯನ್ನು ತಂದ್ರು ಏನಾಯ್ತು ತುರ್ತು ಪರಿಸ್ಥಿತಿನಲ್ಲಿ ಅವತ್ತು ಅಲ್ಲಿಯ ಮುಖಂಡರುಗಳನ್ನ ವಿರೋಧ ಪಕ್ಷದ ನಾಯಕರುಗಳನ್ನ ಪತ್ರಕರ್ತರನ್ನ ಸಾರ್ವಜನಿಕರನ್ನ ಜೈಲಿನಳಿಸುವಂತ ಕೆಲಸವನ್ನ ಮಾಡಿದ್ರು ಅದೇ ಚಾಳಿಯಲ್ಲಿ ಮುಂದುವರೆಯೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಮತ್ತೆ ಅದೇ ಚಾಲೆಯಲ್ಲಿ ಮುಂದುವರಿದಿದೆ ಪ್ರಜಾಪ್ರಭುತ್ವದ ಕತ್ತನ್ನು ಇಚ್ಕುವಂಥ ಕೆಲಸ ಪ್ರಜಾಪ್ರಭುತ್ವ ಕೊಗಲೆ ಮಾಡುವಂಥ ಕೆಲಸವನ್ನ ಇವತ್ತು ಇವತ್ತು ಕಾಂಗ್ರೆಸ್ ಮರ್ಕ್ ಮಾಡಿರ್ತಕ್ಕಂಥದ್ದು ನಾವು ವಿರೋಧ ಮಾಡಿ ಇವತ್ತು ಪ್ರತಿಭಟನೆ ನಾವು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಅವರು ಹಾಗೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ರವಿ ಅವರು ಹಾಗೇ ಚಾಮುಂಡೇಶ್ವರಿ ಕ್ಷೇತ್ರದ ರಾಕೇಶ್ ಭಟ್ರು ಹಾಗೆ ನಮ್ಮ ಸಿಮ್ ಮೈಸೂರು ನಗರದ ಎಲ್ಲ ಪದಾಧಿಕಾರಿಗಳು ನಗರ ಪಾಲಕ ಸದಸ್ಯರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಈ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡಿದ್ದೇವೆ ಇದರ ವಿರುದ್ಧವಾಗಿ ಸರ್ಕಾರ ಇದೇ ರೀತಿ ಮುಂದುವರಿಸಿದ್ರೆ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಹೋರಾಟವನ್ನು ಸಾಂಕೇತಿಕವಾಗಿ ಇವತ್ತು ಹೋರಾಟವನ್ನು ಮಾಡಿದ್ದೇವೆ ಈಗಾಗಲೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ರಾಜ್ಯಪಾಲರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಯಾವುದೇ ಕಾರಣಕ್ಕೂ ಇದಕ್ಕೆ ಅಂಕಿತ ಹಾಕ್ಬಾರ್ದು ಅಂಕಿತ ಹಾಕಿದ್ರೆ ಇದು ಸಾರ್ವಜನಿಕರಿಗೆ ಕತ್ತು ಕೊಯ್ಯುವಂಥ ಕೆಲಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ವಿರೋಧಿ ನೀತಿಯನ್ನು ಇವತ್ತು ಸರ್ಕಾರ ಅನುಸರಿಸಿರ್ತಕ್ಕಂಥದಕ್ಕೆ ನಮ್ಮ ವಿರೋಧ ಇದೆ ಅಂತಕ್ಕಂಥಕ್ಕೋಸ್ಕರ ಈ ಒಂದು ಹೋರಾಟವನ್ನು ನಾವು ಮಾಡಿದ್ದೇವೆ ಇವತ್ತು ಏನು ಈ ಕಾಂಗ್ರೆಸ್ ಸರ್ಕಾರ ಈ ದ್ವೇಷ ಭಾಷಣ ಅನ್ನೋ ಕಾಯ್ದೆಯನ್ನು ತರಕ್ಕೆ ಹೊರಟಿದ್ದಾರೆ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಇವತ್ತು ನಾವು ಹಮ್ಮಿಕೊಂಡಿದ್ವಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ತಾಲೂಕು ಕಚೇರಿಯ ಮುಂಭಾಗ ನಾವು ಪ್ರತಿಭಟನೆಯನ್ನು ಮಾಡಿ ಯಶಸ್ವಿಯಾಗಿ ಪ್ರತಿಭಟನೆಯನ್ನು ಮಾಡಿದಿವಿ ಹಾಗೂ ತಹಸೀಲ್ದಾರ್ಗೂ ಕೂಡ ಮನವಿಯನ್ನು ಕೂಡ ಇವತ್ತು ಸಲ್ಲಿಸಿದಿವಿ ಇದಕ್ಕೆ ಕಾರಣ ಏನು ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರುಗಳು ಕನ್ನಡಪರ ಸಂಘಟನೆಗಳು ಹಾಗೂ ರೈತರ ವಿರುದ್ಧವಾಗಿ ಈ ಕಾಯ್ದೆಯನ್ನು ಏನು ತರ ಕೊಟ್ಟಿದ್ದಾರೆ ಇವರು ಸರ್ಕಾರದ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರು ಅವ್ರನ್ನ ಜೈಲ್ಗೆಟ್ತೀವಿ ನಿಮಗೆ ದಂಡ ವಿಧಿಸ್ತೀವಿ ಅನ್ನೋ ಒಂದು ಈ ಭಯ ಹುಟ್ಟಿಸುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಕ್ಕೆ ನಾನು ಇವತ್ತು ಇಚ್ಛೆ ಪಡ್ತೇನೆ ಮತ್ತೆ ಎಲ್ಲೋ ಒಂದು ಕಡೆ ಗೃಹ ಮಂತ್ರಿಗಳನ್ನ ಟಾರ್ಗೆಟ್ ಮಾಡಿ ಏನು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂಥ ವಿಷಯಗಳನ್ನೇ ಈಗ ಎಫ್ ಐ ಆರ್ ಮಾಡೋದು ಯಾರು ಸ್ವಾಮಿ ಪೊಲೀಸ್ ಅಧಿಕಾರಿಗಳೇ ಮಾಡಬೇಕು ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಮಾಡಿದಂಥ ಸಂದರ್ಭದಲ್ಲಿ ಪ್ರತಿಭಟನೆ ಯಾರು ವಿರುದ್ಧವಾಗಿ ಮಾಡ್ತೀವಿ ಪೊಲೀಸ್ ಅವರ ವಿರುದ್ಧವಾಗಿ ಮಾಡ್ತೀವಿ ಎಲ್ಲೋ ಒಂದು ಕಡೆ ಪೊಲೀಸ್ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಗೃಹ ಮಂತ್ರಿಗಳನ್ನ ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವರು ಈ ಕಾಯ್ದೆಗಳನ್ನು ತರಕ್ಕೆ ಹೊಟ್ಟಿದ್ದಾರೆ ಗೃಹ ಮಂತ್ರಿಗಳೇ ಪರಮೇಶ್ವರ್ ಅವರೇ ನೀವು ಎಚ್ಚೆತ್ಕೋಬೇಕು ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಜೈಲ್ ಕಟ್ಟುವಂತ ಕೆಲಸವನ್ನ ಇವತ್ತು ಈಗ ಈ ಕಾಂಗ್ರೆಸ್ ಸರ್ಕಾರ ಮಾಡಿಬಿಡುತ್ತೆ ನಿಮ್ಮನ್ನು ತುಳಿಯುವಂತ ನಿರಂತರವಾಗಿ ತುಳಿಯುವಂತ ಕೆಲಸ ನಿಮ್ಮ ಸಮಾಜನ ಮತ್ತೆ ನಿಮ್ಮನ್ನ ನಿರಂತರವಾಗಿ ಬಂದಿದ್ದಾರೆ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ನಿಮ್ಗೆ ಅರಿವಿರಲಿ ಈಗಲೂ ಅದು ಅಂತ ಅಂತೇಳಿ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವ್ರಿಗೆ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಈ ಕಾಯ್ದೆನ ಹಿಂಪಡಿಲಿಲ್ಲ ಅಂದ್ರೆ ಈ ಸರ್ಕಾರ ಉರುಳುವರೆಗೂ ನಮ್ಮ ಪ್ರತಿಭಟನೆ ನಿರಂತರವಾಗಿರ್ತದೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ರೈತ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ಸಾರ್ವಜನಿಕರನ್ನು ಒಳಗೊಂಡಂತೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಕೂಡ ಜೊತೆಗೂಡಿಸ್ಕೊಂಡು ನಾವು ಈ ಕೆಲಸವನ್ನು ಮಾಡ್ತೀವಿ ಯಾಕೆ ಅಂತೇಳಿದ್ರೆ ಮುಂದಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದ ಮಾಧ್ಯಮದವ್ರ ಮೇಲೂ ಕೂಡ ಈ ಕಾನೂನು ಅಪ್ಲೈ ಆಗ್ತದೆ ಆ ಮಾನದಂಡದಲ್ಲಿ ಯಾವುದೇ ರೀತಿಯ ಮಾಧ್ಯಮದವ್ರಿಗೆ ಹೊರತುಪಡಿಸಿ ಎಲ್ಲೂ ಇಲ್ಲ ಮಾಧ್ಯಮದವ್ರದ್ದು ಮುಂದಿನ ದಿನಗಳಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಎದುರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅದನ್ನ ತಿಳ್ಕಬೇಕಾಗ್ತದೆ ಮಾಧ್ಯಮ ಮಿತ್ರದವರು ಅಂತ ಹೇಳಕ್ಕೆ ಇವತ್ತಿನ ದಿನ ನಾನು ಇಚ್ಛೆ ಪಡ್ತೇನೆ